Lok Sabha ಚುನಾವಣೆ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿನೇ ಕಾಂಗ್ರೆಸ್ ರಾಷ್ಟ್ರಮಟ್ಟದಲ್ಲಿ ಕೆಲವೊಂದು ಯೋಜನೆಗಳನ್ನು ಘೋಷಣೆ ಮಾಡಿದೆ, ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ. ಐದು ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಘೋಷಣೆ ಮಾಡಿದೆ. ಐದು ಗ್ಯಾರಂಟಿಗಳು ಮಹಿಳೆಯರಿಗಾಗಿ ಹೊಸ ಐದು ಗ್ಯಾರಂಟಿಗಳು, ನಾರಿ ನಾರಿ ನ್ಯಾಯ ಗ್ಯಾರಂಟಿ, ಐದು ವಿಶೇಷ ಯೋಜನೆಗಳು, Mahalaxmi ಗ್ಯಾರಂಟಿ, Aadhi Abadi-Pura Haq ಈ ಗ್ಯಾರಂಟಿ, Shakti ka Samman ಇದೊಂದು ಗ್ಯಾರಂಟಿ, Adhikar Maitri ಇದೊಂದು, ಸಾವಿತ್ರಿಬಾಯಿ ಫುಲೆ ಹಾಸ್ಟೆಲ್. ಸೊ ಈ ಐದು ಘೋಷಣೆಗಳನ್ನು ಮಾಡಿದೆ, ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ. ಈ ಸಾವಿತ್ರಿಬಾಯಿ ಫುಲೆ ಹಾಸ್ಟೆಲ್ ಇದೆಯಲ್ಲ, ಇದು ಹೆಣ್ಮಕ್ಳಿಗೋಸ್ಕರ. ಯಾಕಂದರೆ ಸಾವಿತ್ರಿಬಾಯಿ ಫುಲೆ ಅದೆಲ್ಲರಿಗೂ ಕೂಡ ಗೊತ್ತಿರುವಂಥ ಸಂಗತಿ, ಸಮಾಜ ಸೇವೆಯಲ್ಲಿ ದೊಡ್ಡ ಪಾತ್ರ ಅವರದು. ಸೊ ಹೀಗಾಗಿ ಈ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ. ಅಂದರೆ ಮಹಿಳೆಯರನ್ನೇ ದೃಷ್ಟಿಯಲ್ಲಿಟ್ಕೊಂಡು ಮಾಡಿದಂಥ ಐದು ಘೋಷಣೆಗಳಿವು. ಇದಕ್ಕೆ ನಾರಿ ನ್ಯಾಯ ಗ್ಯಾರಂಟಿ ಅನ್ನುವಂಥ ಘೋಷಣೆ ಇದು. ಇದರಲ್ಲಿ ಏನು ಅಂತಂದರೆ, ಈ ಬಡ ಮಹಿಳೆಯರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡುವಂಥದ್ದು, Aadhi Abadi-Pura Haq ಕೇಂದ್ರ ಸರ್ಕಾರದಲ್ಲಿ ನಾವು ನೌಕರಿ ಕೊಡ್ತೀವಿ ಅನ್ನುವಂಥದ್ದು, ಇದು ನಿಮಗೂ ಕೂಡ ಹಕ್ಕಿದೆ ಅನ್ನುವಂಥದ್ದು. Shakti ka Samman ಇದೆಯಲ್ಲ, ಇದು ಇದು ಆಶಾ ಕಾರ್ಯಕರ್ತೆಯರ ಸಂಬಳ ಹೆಚ್ಚಳ ಮಾಡ್ತೀವಿ ಅನ್ನೋದಕ್ಕೆ ಸಂಬಂಧಪಟ್ಟಿರುವಂಥ ಗ್ಯಾರಂಟಿ ಇದು. ಈ ರೀತಿ ಒಟ್ಟು ಐದು ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಘೋಷಣೆ ಮಾಡಿದೆ.